Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ನಡೆಸುತ್ತಿರುವಂತಹ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಗಣತಿದಾರರು ಹೇಗೆ ಸರ್ವೆ ಮಾಡುವುದು ಎನ್ನುವುದನ್ನು ನೋಡೋಣ. ಸ್ನೇಹಿತರೆ, ಮೊದಲಿಗೆ ಟ್ರೈನಿಂಗ್ ಪರ್ಪಸ್ಗಾಗಿ ಗಣತಿದಾರರು ಪ್ರಾಕ್ಟೀಸ್ ಮಾಡಿಕೊಳ್ಳಲಿಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಇಲ್ಲಿ ನಾವು ಡಮ್ಮಿ ಮಾಹಿತಿಯನ್ನು ಎಂಟ್ರಿ ಮಾಡಿ ನಾವು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ನಾವು ಸರ್ವೆ ಮಾಡುವಾಗ ನಮಗೆ ಸುಲಭ ಆಗ್ತದೆ. ಹೇಗೆ ನಾವು ಪ್ರಾಕ್ಟೀಸ್ ಮಾಡ್ಕೊಳ್ಳೋದು ಅಂತೇಳಿ ನೋಡೋಣ. ಸ್ನೇಹಿತರೆ, ಈಗಾಗಲೇ ಗಣತಿದಾರರ ಗ್ರೂಪ್ಗಳಲ್ಲಿ ಈ ರೀತಿ ಒಂದು ವೆಬ್ ಲಿಂಕನ್ನು ಹಾಗೆಯೇ ಒಂದು ಎ ಪಿ ಕೆ ಫೈಲನ್ನು ಕಳಿಸಲಾಗಿರ್ತದೆ. ಎ ಪಿ ಕೆ ಫೈಲ್ನ ನಾವು ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಿಕೊಂಡು ಕೂಡ ನಾವು ಪ್ರಾಕ್ಟೀಸ್ ಮಾಡ್ಕೋಬೋದು. ಅಥವಾ ಇಲ್ಲಿ ಒಂದು ವೆಬ್ ಲಿಂಕ್ ಇದೆ, ಆ ವೆಬ್ ಲಿಂಕ್ ಮೂಲಕ ನಾವು ಪ್ರಾಕ್ಟೀಸ್ ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಎ ಸ್ನೇಹಿತರೆ, ನಾವು ನೈಜವಾದ ಸಮೀಕ್ಷೆಯನ್ನು ಮಾಡುವಾಗ ಇದೇ ರೀತಿ ಪೇಜ್ಗಳು ಬರ್ತದೆ. ನಾವೀಗ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಅಲ್ಲಿ ಹೆಲ್ಪ್ ಆಗ್ತದೆ ಅಂತೇಳಿ ಇದೇ ರೀತಿ ಇಂಟರ್ಫೇಸ್ ಇರ್ತದೆ ಒರಿಜಿನಲ್ ಸಮೀಕ್ಷೆಯಲ್ಲಿ. ಸ್ನೇಹಿತರೆ, ಮೊದಲಿಗೆ ಗಣತಿದಾರರ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ ಮುಂದುವರಿಸಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು ಪ್ರೊಸೆಸಿಂಗ್ ಅಂತೇಳಿ ಬರ್ತದೆ. ಆನಂತರ ಒ ಟಿ ಪಿಯನ್ನು ಎಂಟ್ರಿ ಮಾಡಬೇಕು. ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರ್ತದೆ ಯಾವಾಗ ನಾವು ಆ್ಯಕ್ಚುಯಲ್ ಸರ್ವೆ ಮಾಡುವಾಗ. ಈಗ ನಾವು ಪ್ರಾಕ್ಟೀಸ್ಗೋಸ್ಕರ ಡಿಫಾಲ್ಟಾಗಿ ಒನ್ ಟು ತ್ರೀ ಫೋರ್ ಅಂತೇಳಿ ಒ ಟಿ ಪಿಯನ್ನು ಎಂಟ್ರಿ ಮಾಡಿ ನಾವು ಪ್ರಾಕ್ಟೀಸ್ ಮಾಡ್ಕೋಬೋದು. ಓಕೆ, ನೆಕ್ಸ್ಟ್ ಇಲ್ಲಿ ಪರಿಶೀಲಿಸಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. Next O T P verified successfully ಅಂತೇಳಿ ಬರ್ತದೆ. ಇಲ್ಲಿ ಪುನಃ ಎರಡು ಆಪ್ಷನ್ ಇದೆ, ಅಭ್ಯಾಸ ಅಂತೇಳಿ ಪ್ರಾಕ್ಟೀಸ್ ಅಂತಿದೆ, ಹಾಗೆಯೇ ಟೆಸ್ಟ್ ಅಂತೇಳಿದೆ. ನೀವು ಸೆಕೆಂಡ್ ಆಪ್ಷನ್ ಇದೆಯಲ್ಲ ಅದನ್ನು ಕ್ಲಿಕ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಾವು ನೇರವಾಗಿ ಪರೀಕ್ಷೆ ಅಂತಿದೆಯಲ್ಲ ಟೆಸ್ಟ್ ಅಂತೇಳಿ ಆ ಒಂದು ಆಪ್ಷನ್ನ ಕ್ಲಿಕ್ ಮಾಡಿಕೊಂಡು ಕಂಟಿನ್ಯೂ ಟು ಡ್ಯಾಶ್ಬೋರ್ಡ್ ಅಂತೇಳಿದೆ. ಈ ಒಂದು ಸ್ನೇಹಿತರೆ, ನೈಜ ಸಮೀಕ್ಷೆಯನ್ನು ಮಾಡುವಾಗ ಇದೇ ರೀತಿ ಇಂಟರ್ಫೇಸ್ ಬರ್ತದೆ. ಮೇಲ್ಭಾಗದಲ್ಲಿ ನಮ್ಮ ಮೊಬೈಲ್ ನಂಬರ್ ಇರ್ತದೆ, ಗಣತಿದಾರರ ಮೊಬೈಲ್ ನಂಬರು, ಹಾಗೆಯೇ ಗಣತಿದಾರರ ಹೆಸರು ಇರ್ತದೆ. ಹಾಗೆಯೇ ಈ ಡ್ಯಾಶ್ ಬೋರ್ಡನ್ನು ನೋಡ್ಬೋದು, ಪೂರ್ಣಗೊಂಡಿದೆ, ಹಾಗೆಯೇ ಡ್ರಾಫ್ಟ್ ಕರಡು ರೂಪದಲ್ಲಿ ಇದೆ ಅಂತೇಳಿ ಬರ್ತದೆ. ಹೊಸ ಸಮೀಕ್ಷೆಯನ್ನು ಪ್ರಾರಂಭಿಸಿ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು I D ಪರಿಶೀಲನೆ ಅಂತೇಳಿದೆ. ಸ್ನೇಹಿತರೆ, ನೈಜ ಸರ್ವೆಯಲ್ಲಿ ಪ್ರತಿ ಕುಟುಂಬಕ್ಕೆ ಆರ್ ಆರ್ ನಂಬರ್ಗೆ ಅನುಗುಣವಾಗಿ ಯು ಎಚ್ ಐ ಡಿಯನ್ನು ಕೊಡಲಾಗಿರ್ತದೆ. ಈಗಾಗಲೇ ಪ್ರತಿಯೊಂದು ಮನೆಯಲ್ಲೂ ಕೂಡ ಒಂದು ಸ್ಟಿಕ್ಕರನ್ನು ಅಳವಡಿಸಲಾಗಿರ್ತದೆ. ಆ ಸ್ಟಿಕ್ಕರ್ನಲ್ಲಿರ್ತಕ್ಕಂತಹ ಯು ಎಚ್ ಐ ಡಿ ನಂಬರ್ನ ಎಂಟ್ರಿ ಮಾಡಿ ನಾವು ಮುಂದುವರಿಬೇಕಾಗ್ತದೆ. ಓಕೆ, ಇಲ್ಲಿ ಪ್ರಾಕ್ಟೀಸ್ ಆಗಿರೋದ್ರಿಂದ ಆ ಒಂದು ಆಪ್ಷನ್ನ ಸ್ಕಿಪ್ ಮಾಡಲಾಗಿದೆ. ಇಲ್ಲಿ I D ಪ್ರಕಾರ ಅಂತಿದೆ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ಪಡಿತರ ಚೀಟಿ ಇದೆ, ಆಧಾರ್ ಕಾರ್ಡ್ ಇದೆ, ಆಧಾರ್ ನೋಂದಣಿ ಸಂಖ್ಯೆ ಅಂತಿದೆ. ಇಲ್ಲಿ ನಾವು ಸಂಬಂಧಪಟ್ಟಂತೆ ಆಪ್ಷನ್ನ ಸೆಲೆಕ್ಟ್ ಮಾಡ್ಬೋದು. ಪಡಿತರ ಚೀಟಿಯನ್ನು ಉದಾಹರಣೆಯಾಗಿ ತಗೊಳ್ಳೋಣ. ಆನಂತರ ಪಡಿತರ ಚೀಟಿಯ ನಂಬರನ್ನು ಇಲ್ಲಿ ನೀವು ಟೈಪ್ ಮಾಡಿ ಎಂಟ್ರಿ ಮಾಡಿ.
ಪಡಿತರ ಚೀಟಿಯ ಸಂಖ್ಯೆಯನ್ನು ನೀವು ಎಂಟ್ರಿ ಮಾಡಿ. Okay, submit R C inform ಅಂತಿದೆಯಲ್ಲ, ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು ಫ್ಯಾಮಿಲಿ ಮೆಂಬರ್ಸ್ ಸಕ್ಸಸ್ಫುಲಿ ಆ್ಯಡೆಡ್ ಅಂತೇಳಿ ಬರ್ತದೆ. ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು ಈ ರೀತಿಯ ಒಂದು ಪೇಜನ್ನು. ಸ್ನೇಹಿತರೆ, ಈ ರೀತಿಯ ಒಂದು ಪೇಜ್ ಓಪನ್ ಆಗ್ತದೆ. ಸಮೀಕ್ಷೆಗೆ ಉಪಸ್ಥಿತರಿರುವ ವ್ಯಕ್ತಿಯ ಫೋಟೋ ಅಂತೇಳಿ ಇದೆ. ನಾವು ಫೋಟೋವನ್ನು ಕ್ಯಾಪ್ಚರ್ ಮಾಡ್ಕೋಬೇಕು, ಹಾಗೆಯೇ ಲೊಕೇಶನ್ ಕೂಡ ಕ್ಯಾಪ್ಚರ್ ಆಗ್ತದೆ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಆ ಫೋಟೋ ಕ್ಯಾಪ್ಚರ್ ಆಗ್ತದೆ. ಕ್ಲಿಕ್ ಮಾಡಿ ಓಕೆ, ಕ್ಯಾಪ್ಚರ್ ಫೋಟೋ ಅಂತೇಳಿ. ಆನಂತರ ಫೋಟೋವನ್ನು ತಗೊಳ್ತದೆ. ಹಾಗೆಯೇ ನಾವಿಲ್ಲಿ ನೋಡ್ಬೋದು select U H I D ಅಂತೇಳಿ ಬರುತ್ತೆ. ಓಕೆ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ಇದ್ರ ಇದರಲ್ಲಿ ಇಲ್ಲಿ ಬಂದಿದೆ, ನೆಕ್ಸ್ಟ್ ಬಂದಿದೆ. ಓಕೆ, ಒರಿಜಿನಲಲ್ಲಿ ಸ್ವಲ್ಪ ಚೇಂಜಸ್ ಇದೆ. ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು ಕುಟುಂಬದ ಸದಸ್ಯರು ಐದು ಜನ ಅಂತೇಳಿ ಕೊಡಲಾಗಿದೆ. ಇದರಲ್ಲಿ ನಾವು ಕುಟುಂಬದ ಮುಖ್ಯಸ್ಥರನ್ನು ನಾವು ಎಂಟ್ರಿ ಮಾಡಬೇಕಾಗ್ತದೆ. ಎಲ್ಲರ ಹೆಸರು ಮುಂದೆ ಕೂಡ ಇಲ್ಲಿ ಒಂದು ಬಟನ್ ಇದೆ, ರೇಡಿಯೋ ಬಟನ್ನು. ಕ್ಲಿಕ್ ಮಾಡಿಕೊಂಡು ಯಾರು ಕುಟುಂಬದ ಮುಖ್ಯಸ್ಥರು ಅಂತೇಳಿ ನಾವು ಕ್ಲಿಕ್ ಮಾಡ್ಕೋಬೇಕು. ಓಕೆ, ಈ ರೀತಿ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಅವರ ಒಂದು ಮೊಬೈಲ್ ನಂಬರ್ನ ಇಲ್ಲಿ ಎಂಟ್ರಿ ಮಾಡಬೇಕು. ಹಾಗೆಯೇ ಒ ಟಿ ಪಿಯನ್ನು ಪಡ್ಕೊಂಡು ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಬೇಕು. ಕುಟುಂಬದ ಮುಖ್ಯಸ್ಥರ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ. ಓಕೆ, ಇಲ್ಲಿ ಕುಟುಂಬದ ಮುಖ್ಯಸ್ಥರ ಮೊಬೈಲ್ ನಂಬರ್ನ ಎಂಟ್ರಿ ಮಾಡುವಾಗ ನೀವು ಸ್ಮಾರ್ಟ್ಫೋನ್ ಇರ್ತಕ್ಕಂತಹ, ಅಂದರೆ ವಾಟ್ಸಪ್ ಇರ್ತಕ್ಕಂತಹ ಒಂದು ಮೊಬೈಲ್ ನಂಬರ್ನೇ ಎಂಟ್ರಿ ಮಾಡಿ. ಓಕೆ, ಏಕೆಂದರೆ ನಾವು ಏನೆಲ್ಲ ಮಾಹಿತಿಯನ್ನು ಫಿಲ್ ಮಾಡಿದ್ದೇವೋ ಆ ಒಂದು ಮಾಹಿತಿಯ ಒಂದು ಡ್ರಾಫ್ಟ್ನ ಪಿ ಡಿ ಎಫ್ ಪ್ರತಿ ಆ ಒಂದು ಮೊಬೈಲ್ ನಂಬರ್ಗೆ ಸೆಂಡ್ ಆಗ್ತದೆ. ಹಾಗಾಗಿ ಸ್ಮಾರ್ಟ್ಫೋನ್ ಇರ್ತಕ್ಕಂತಹ ವಾಟ್ಸಪ್ ನಂಬರ್ನ ಇಲ್ಲಿ ಎಂಟ್ರಿ ಮಾಡಿ ಅವೈಲಬಲ್ ಇದ್ದರೆ. Okay, get O T P ಮೇಲೆ ಕ್ಲಿಕ್ ಮಾಡಿ ಒ ಟಿ ಪಿಯನ್ನು ಎಂಟ್ರಿ ಮಾಡಿ. ಓಕೆ, ನೆಕ್ಸ್ಟು ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು ಕುಟುಂಬದ ಮುಖ್ಯಸ್ಥರು ಅಲ್ಲಿ O T P verified successfully ಅಂತೇಳಿ ಬರ್ತದೆ. ಓಕೆ, ಅವ ಸ್ನೇಹಿತರೆ, ಆ ಕುಟುಂಬದ ಸದಸ್ಯರ ಲಿಸ್ಟನ್ನು ನಾವಿಲ್ಲಿ ನೋಡ್ಬೋದು. ಓಕೆ, ಪ್ರತಿಯೊಬ್ಬ ವ್ಯಕ್ತಿಯ ಹೆಸರಿದೆ, ಹಾಗೆಯೇ ವಯಸ್ಸಿದೆ, ಪುರುಷ ಅಥವಾ ಮಹಿಳೆ ಅಂತೇಳಿದೆ, ಹಾಗೆಯೇ ಸ್ಥಿತಿ ಸಕ್ರಿಯ ಅಂತಿದೆ, ಮೃತ ಅಂತಿದೆ. ನಾವಿಲ್ಲಿ ನೋಡ್ಬೋದು ಯಾವುದಾದ್ರೂ ಕುಟುಂಬವನ್ನು ನಾವು ಸಮೀಕ್ಷೆ ಮಾಡುವಾಗ ಅವರು ಆ್ಯಕ್ಟಿವ್ ಇದ್ದಾರಾ ಅಥವಾ ಡೆತ್ ಆಗಿದ್ದಾರಾ ಅಂತೇಳಿ ನಾವು ನೋಡಿ, ಡೆತ್ ಆಗಿದ್ರೆ ನಾವು ಮಾರ್ಕ್ ಮಾಡ್ಬೋದು. ಓಕೆ, ಇಲ್ಲಿ ಅವರ ಹೆಸರು ಇಲ್ಲ ಅಂದರೆ, ಅಂದರೆ ಕುಟುಂಬದ ಸದಸ್ಯರು ಯಾರಾದರೂ ಇಲ್ಲ ಅಂದರೆ ಸದಸ್ಯರನ್ನು ಸೇರಿಸಿ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಆ ಒಂದು ಆಧಾರ್ ನಂಬರ್ನ ಎಂಟ್ರಿ ಮಾಡಿ ಯಾರು ಆ ಒಂದು ಕುಟುಂಬದ ಸದಸ್ಯರಿದ್ದಾರೋ ಅವ್ರನ್ನ ನಾವು ಎಂಟ್ರಿ ಮಾಡಬೇಕು. ಸ್ನೇಹಿತರೆ, ಕುಟುಂಬದ ಸದಸ್ಯರನ್ನ ಆ್ಯಡ್ ಮಾಡಲಿಕ್ಕೆ ಸದಸ್ಯರನ್ನು ಸೇರಿಸಿ ಅಂತ ಇದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ಆ ಒಂದು ಸದಸ್ಯರ ಆಧಾರ್ ನಂಬರ್ನ ಎಂಟ್ರಿ ಮಾಡಿ ಆನಂತರ ಆ ಒಂದು ಡೀಟೇಲ್ಸನ್ನು ನಾವು ಪಡ್ಕೊಂಡು ಆ್ಯಡನ್ನು ಮಾಡಬೇಕಾಗ್ತದೆ. Okay, E K Y C E K Y ಸಿಯನ್ನು ಮಾಡಬೇಕಾಗ್ತದೆ. ಒ ಟಿ ಪಿಯನ್ನು ಪಡ್ಕೊಂಡು ಆ ಒಂದು ಇ ಕೆ ವೈ ಸಿಯನ್ನು ಕಂಪ್ಲೀಟ್ ಮಾಡಿ ಆನಂತರ ಸದಸ್ಯರನ್ನು ಸೇರಿಸಿ ಅಂತಿದೆ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಬೇಕಾಗ್ತದೆ. ಸ್ವಲ್ಪ ಅದಲು ಬದಲು ಆಗ್ಬೋದು, ಅಂದರೆ ಒರಿಜಿನಲ್ ಸರ್ವೆಗೂ ಇಲ್ಲಿ ಡಮ್ಮಿ ಇರ್ತಕ್ಕಂಥದ್ದಕ್ಕೂ ಕೂಡ ಸ್ವಲ್ಪ ಇಂಟರ್ಫೇಸು ಚೇಂಜ್ ಬರ್ಬೋದು. ಓಕೆ, ಪ್ರಾಕ್ಟೀಸ್ ಆಗಲಿ. ಸದಸ್ಯರನ್ನು ಸೇರಿಸಿ ಅಂತಿದೆ, ಈ ಒಂದು ಆಪ್ಷನ್ ಕ್ಲಿಕ್.
ನಾವು ಈಗ ಎಂಟರ್ ಮಾಡಿರ್ತಕ್ಕಂಥ ಹೊಸ ಸದಸ್ಯರು ಆ್ಯಡ್ ಆಗ್ತಾರೆ. ಓಕೆ, ನೆಕ್ಸ್ಟ್ ಈಗ ನಾವು ಸಮೀಕ್ಷೆಯನ್ನು ಆರಂಭಿಸಿ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ಈ ನಂತರ ನಾವು ಸ್ನೇಹಿತರೆ ಈ ರೀತಿಯ ಒಂದು ಪೇಜನ್ನು ನೋಡ್ಬೋದು. ಕುಟುಂಬದ ಸದಸ್ಯರ ಒಂದು ಲಿಸ್ಟ್ ಇದೆ. ಓಕೆ, ಕುಟುಂಬದ ಮುಖ್ಯಸ್ಥರು ಯಾರು ಅಂತೇಳಿ ಇಲ್ಲಿ ನೇಮ್ ಬಂದಿದೆ. ಒರಿಜಿನಲ್ ಸರ್ವೆನಲ್ಲಿ ಒಂದು ಐಕಾನ್ ಬಂದಿರ್ತದೆ, ಒಂದು ಕಿರೀಟದಂಥ ಐಕಾನ್ ಬಂದಿರ್ತದೆ ಕುಟುಂಬದ ಮುಖ್ಯಸ್ಥರಿಗೆ. ಓಕೆ, ಕುಟುಂಬದ ಸದಸ್ಯರ ಮುಂಭಾಗದಲ್ಲಿ ಪೂರ್ಣಗೊಂಡಿಲ್ಲ, not completed ಅಂತೇಳಿ ಸ್ಟೇಟಸನ್ನು ನೋಡ್ಬೋದು. ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಸದಸ್ಯರನ್ನು ಕೂಡ ನಾವು ಕ್ಲಿಕ್ ಮಾಡಿಕೊಂಡು ನಲವತ್ತು ಪ್ರಶ್ನೆಗಳಿಗೆ ನಾವು ಮಾಹಿತಿಯನ್ನು ಫಿಲ್ ಮಾಡಬೇಕಾಗ್ತದೆ. ಮೊದಲಿಗೆ ಕುಟುಂಬದ ಮುಖ್ಯಸ್ಥರ ಒಂದು ಮಾಹಿತಿಯನ್ನು ನಾವೀಗ ಫಿಲ್ ಮಾಡೋಣ. ಅವರ ಹೆಸರಿನ ಮೇಲೆ ನೀವು ಕ್ಲಿಕ್ ಮಾಡಿ. ನೆಕ್ಸ್ಟ್ ಈ ರೀತಿಯ ಒಂದು ಪೇಜು ಓಪನ್ ಆಗ್ತದೆ. ಓಕೆ, ಈ ಥರ ಒಂದು ಮಾಹಿತಿಯನ್ನು ನಾವು ಎಂಟ್ರಿ ಮಾಡ್ತಾ ಇದ್ದೇವೆ. ಪ್ರತಿಯೊಬ್ಬರಿಗೂ ಕೂಡ ನಲವತ್ತು ಪ್ರಶ್ನೆಗಳು ಬರ್ತದೆ. ಏನೆಲ್ಲ ಪ್ರಶ್ನೆಗಳು ಬರ್ತದೆ ಅಂತೇಳಿ ನೋಡೋಣ. ಮೊದಲಿಗೆ ಸ್ನೇಹಿತರೆ, ಕುಟುಂಬದ ಮುಖ್ಯಸ್ಥರ ತಂದೆಯ ಒಂದು ವಿವರವನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕು. ಓಕೆ, ಅವರ ವಿದ್ಯಾರ್ಹತೆ, ಅವರು ಇರಲಿ ಅಥವಾ ಮರಣ ಹೊಂದಿರಲಿ, ಅವರ ಒಂದು ವಿದ್ಯಾರ್ಹತೆ, ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಯನ್ನು ಎಂಟ್ರಿ ಮಾಡಬೇಕಾಗ್ತದೆ. ವಿದ್ಯಾರ್ಹತೆ ಅಂತಿದೆ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ಡ್ರಾಪ್ ಡೌನ್ ಬಟನ್ ಇದೆ. ಬಿಲೋ ಎಸ್ ಎಸ್ ಎಲ್ ಸಿವರೆಗೂ ಇದ್ದಾರಾ ಅಥವಾ ಇಲ್ಲಿಟ್ರೇಟಾ ಅಥವಾ S S L C pass ಆಗಿದೆಯಾ, ಈ ರೀತಿ ಸಂಬಂಧಪಟ್ಟಂತೆ ಅವರ ಒಂದು ಎಜುಕೇಷನನ್ನು ನೀವು ಎಂಟ್ರಿ ಮಾಡಬೇಕಾಗ್ತದೆ. ಓಕೆ, ನೆಕ್ಸ್ಟ್ ಉದ್ಯೋಗ, ಅವರ ಉದ್ಯೋಗ ಯಾವ ಒಂದು ಉದ್ಯೋಗವನ್ನು ಮಾಡ್ತಾಯಿದ್ರು ಅಂತೇಳಿ, ಗೌರ್ಮೆಂಟ್ ಇದೆ, ಪ್ರೈವೇಟ್ ಇದೆ, ಓಕೆ, ಲೇಬರ್ ಇದೆ. ಓಕೆ, ಸಂಬಂಧಪಟ್ಟಂತಹ ಒಂದು ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಉದ್ಯೋಗಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳು ಬರ್ತದೆ. ನೆಕ್ಸ್ಟು ಹುಟ್ಟಿದ ಜಿಲ್ಲೆ, ಯಾವ ಜಿಲ್ಲೆಯಲ್ಲಿ ಅವ್ರು ಹುಟ್ಟಿದ್ರು ಅಂತೇಳಿ, ವಿತಿನ್ ಡಿಸ್ಟಿಕ್ ಇದೆಯಾ, ಔಟ್ಸೈಡ್ ಡಿಸ್ಟಿಕ್ ಇದೆಯಾ, ಅದರ ಸ್ಟೇಟ್ನವರ ಸಂಬಂಧಪಟ್ಟಂಥ ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಕುಟುಂಬದ ಮುಖ್ಯಸ್ಥರ ತಂದೆಯ ಒಂದು ವಿವರಗಳನ್ನು ನಾವೀಗ ಎಂಟ್ರಿ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಪ್ರಶ್ನೆ ಸಂಖ್ಯೆ ಎರಡು ಎ ಒಂದು ಹಾಗೆಯೇ ಎರಡು ಎ ಎರಡು ಇದು ಮಾತ್ರ ಕುಟುಂಬದ ಮುಖ್ಯಸ್ಥರ ತಂದೆಯ ಒಂದು ವಿವರವನ್ನು ಎಂಟ್ರಿ ಮಾಡ್ತೀವಿ. ಆನಂತರ ಕುಟುಂಬದ ಮುಖ್ಯಸ್ಥರ ಮಾಹಿತಿಯನ್ನು ಇಲ್ಲಿ ಎಂಟ್ರಿ ಮಾಡ್ತೀವಿ. ಪ್ರಶ್ನೆ ಸಂಖ್ಯೆ ಮೂರರಿಂದ ಹುಟ್ಟಿದ ಜಿಲ್ಲೆಯನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಓಕೆ, ನೀವು ಮತದಾರರ ಪಟ್ಟಿಗೆ ಸೇರ್ಪಡೆ ಆಗಿದ್ದೀರಾ ಅಂತೇಳಿ ಇಲ್ಲಿ ಎಸ್ ಅಥವಾ ನೋ ಅಂತೇಳಿ ಕ್ಲಿಕ್ ಮಾಡಿ. ಇವರಾಗಲೇ ಮುಖ್ಯಸ್ಥರಾಗಿದ್ದಾರೆ, ಹಾಗಾಗಿ ಮತದಾರರ ಪಟ್ಟಿಗೆ ಸೇರ್ಪಡೆ ಆಗಿರ್ತಾರೆ. ಓಕಾಗಿ ಹಾಗೆ ಚಿಕ್ಕ ಮಕ್ಕಳಾಗಿದ್ದರೆ ನೀವು ನೋ ಅಂತೇಳಿ ಕ್ಲಿಕ್ ಮಾಡಿ ಮುಂದುವರಿಬೇಕು. ನೀವು ಎಸ್ ಅಂತೇಳಿ ಕ್ಲಿಕ್ ಮಾಡಿದರೆ ಇಲ್ಲಿ ಮತದಾರರ ಒಂದು ಪಟ್ಟಿಯಲ್ಲಿ ಇರ್ತಕ್ಕಂಥ ಎಪಿಕ್ ನಂಬರನ್ನು ನೀವು ಎಂಟ್ರಿ ಮಾಡಬೇಕಾಗ್ತದೆ. ವೋಟರ್ I D ನಂಬರ್ನ ನೀವು ಎಂಟ್ರಿ ಮಾಡಿ. ನಂತರ ನಾವಿಲ್ಲಿ ನೋಡ್ಬೋದು ಕುಟುಂಬದ ಮುಖ್ಯಸ್ಥರೊಂದಿಗೆ ಸಂಬಂಧ ಅಂತೇಳಿ ಇದೆ. ನಾವಿಲ್ಲಿ ಕ್ಲಿಕ್ ಮಾಡಿ ನೋಡ್ಬೋದು, ಇಷ್ಟು ಆಪ್ಷನ್ಗಳಿದೆ. ಓಕೆ, ಇದರಲ್ಲಿ ಸಂಬಂಧಪಟ್ಟಂತಹ ಒಂದು ಆಪ್ಷನನ್ನು ನೀವು ಎಂಟ್ರಿ ಮಾಡಬೇಕಾಗ್ತದೆ. ಕುಟುಂಬದ ಮುಖ್ಯಸ್ಥರು ಅವರೇ ಆಗಿರೋದ್ರಿಂದ ಇಲ್ಲಿ ಸೆಲ್ಫ್ ಅಂತೇಳಿ, ಸ್ವಂತ ಅಂತೇಳಿ ಬರ್ತದೆ. ಓಕೆ, ಸಂಬಂಧಪಟ್ಟಂಥ ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಧರ್ಮ ಅಂತೇಳಿದೆ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ಯಾವ ಧರ್ಮ ಅಂತೇಳಿ ನೀವು ಎಂಟ್ರಿ ಮಾಡಿ. ಓಕೆ, ಯಾವ ವರ್ಗಕ್ಕೆ ಸೇರಿದವರು ಅಂತೇಳಿ ಒಂದು ಆಪ್ಷನ್ನ ನೋಡ್ಬೋದು. ಇಲ್ಲಿ ಕ್ಲಿಕ್ ಮಾಡಿಕೊಂಡು ಅದರ್ಸ್ ಇದೆ, ಎಸ್ ಸಿ ಇದೆ, ಎಸ್ ಟಿ ಇದೆ, ಸಂಬಂಧಪಟ್ಟಂಥ ಆಪ್ಷನ್ನ ನೀವು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಜಾತಿ ಅಂತೇಳಿ ಬರ್ತದೆ ಒಂಬತ್ತನೇ ಪ್ರಶ್ನೆ. ನಾವಿಲ್ಲಿ ಕ್ಲಿಕ್ ಮಾಡಿಕೊಂಡು ಎಂಟ್ರಿ ಮಾಡಬೇಕು. ಆ ಒಂದು ಕುಟುಂಬ ಯಾವ ಒಂದು ಜಾತಿಗೆ ಸಂಬಂಧಪಟ್ಟಿದೆ ಅಂತೇಳಿ ನಾವು ಕ್ಲಿಕ್ ಮಾಡಿಕೊಂಡು ಅಲ್ಲಿ ನಾವು ಸರ್ಚ್ ಮಾಡಬೇಕಾಗ್ತದೆ. ಸ್ನೇಹಿತರೆ, ಜಾತಿಯನ್ನು ಎಂಟ್ರಿ ಮಾಡುವಾಗ ಈ ಒಂದು ಜಾತಿಯ ಪಟ್ಟಿ ಸುದೀರ್ಘವಾಗಿದೆ. ಸ್ನೇಹಿತರೆ, ಜಾತಿಯನ್ನು ಸೆಲೆಕ್ಟ್ ಮಾಡಲಿಕ್ಕೆ ಸಾಕಷ್ಟು ಸುದೀರ್ಘವಾಗಿ ಜಾತಿಯ ಒಂದು ಲಿಸ್ಟ್ ಇದೆ. ಹಾಗಾಗಿ ನೀವು ಸುಲಭವಾಗಿ ಎಂಟ್ರಿ ಮಾಡಲಿಕ್ಕೆ ಸರ್ಚ್ ಆಪ್ಷನನ್ನು ಯೂಸ್ ಮಾಡ್ಬೋದು. ಯಾವ ಜಾತಿಗೆ ಸಂಬಂಧಪಟ್ಟಿದ್ದಾರೆ ಇದ್ದಾರೆ ಅಂತೇಳಿ. ನೀವು ಗಣತಿ ಮಾಡುವ ಪ್ರದೇಶದಲ್ಲಿ ಯಾವ ಯಾವ ಜಾತಿಯವರು ವಾಸವಾಗಿದ್ದಾರೆ ಅಂತೇಳಿ ಆ ಒಂದು ಲಿಸ್ಟನ್ನು ನೀವು ನೋಡಿಕೊಂಡು ಆ ಒಂದು ಲಿಸ್ಟಲ್ಲಿ ನೀವು ಸೆಲೆಕ್ಟ್ ಮಾಡಲಿಕ್ಕೆ ಈಸಿ ಆಗ್ತದೆ. ನೀವು ಸರ್ಚ್ ಆಪ್ಷನನ್ನು ಯೂಸ್ ಮಾಡಿಕೊಂಡು ನೀವು ಆ ಒಂದು ಜಾತಿಗೆ ಸಂಬಂಧಪಟ್ಟಂತೆ ಅಕ್ಷರವನ್ನು ಟೈಪ್ ಮಾಡಿದರೆ ಅದರಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಹೆಸರುಗಳು ಕೂಡ, ಎಲ್ಲ ಜಾತಿಯ ಹೆಸರುಗಳು ಕೂಡ ಬರ್ತದೆ. ನೀವು ಸುಲಭವಾಗಿ ಅದನ್ನು ಕ್ಲಿಕ್ ಮಾಡಿಕೊಂಡು ಮುಂದುವರಿಬೋದು. ಓಕೆ ಸ್ನೇಹಿತರೆ, ಈ ಒಂದು ಆಪ್ಷನನ್ನು ಸೆಲೆಕ್ಟ್ ಮಾಡುವಾಗ ತುಂಬಾ ಎಚ್ಚರಿಕೆಯಿಂದ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಉಪಜಾತಿ ಅಂತೇಳಿದೆ, ಇಲ್ಲೂ ಕೂಡ ಕ್ಲಿಕ್ ಮಾಡಿಕೊಂಡು ಆ ಜಾತಿಗೆ ಸಂಬಂಧಪಟ್ಟಂತೆ ಉಪಜಾತಿ ಇದ್ದರೆ ಇಲ್ಲಿ ತೋರಿಸಲಾಗ್ತದೆ, ಅದನ್ನು ಕೂಡ ನೀವು ಎಂಟ್ರಿ ಮಾಡಿ. ಒಂಬತ್ತನೆಯ ಪ್ರಶ್ನೆ ಜಾತಿ, ಹಾಗೆಯೇ ಹತ್ತನೇ ಪ್ರಶ್ನೆ ಉಪಜಾತಿ, ಹಾಗೆಯೇ ಹನ್ನೊಂದನೇ ಪ್ರಶ್ನೆ ಜಾತಿಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ಪರ್ಯಾಯ ಹೆಸರುಗಳು. ಈ ಮೂರನ್ನು ಕೂಡ ನೀವು ತುಂಬ ಎಚ್ಚರಿಕೆಯಿಂದ ಎಂಟ್ರಿ ಮಾಡಿ. ಓಕೆ, ನೆಕ್ಸ್ಟ್ ಜಾತಿ ಪ್ರಮಾಣ ಪತ್ರವನ್ನು ಪಡೆದಿದ್ದೀರಾ ಅಂತೇಳಿದೆ, ಎಸ್ ಅಥವಾ ನೋ ಅಂತೇಳಿ ಕ್ಲಿಕ್ ಮಾಡಿ. ಅವರು ಪಡೆದಿದ್ದರೆ ಎಸ್ ಅಂತೇಳಿ ಕ್ಲಿಕ್ ಮಾಡಿ. ಓಕೆ, ನೆಕ್ಸ್ಟು ವಯಸ್ಸು, ಎಷ್ಟು ವಯಸ್ಸು ಅಂತೇಳಿ ನಾವಿಲ್ಲಿ ನೋಡ್ಬೋದು. ಓಕೆ, ನೆಕ್ಸ್ಟು ಮಾತೃಭಾಷೆಯನ್ನು ನೀವಿಲ್ಲಿ ಕ್ಲಿಕ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ, ಮದರ್ ಟಂಗನ್ನು. ಓಕೆ, ನೆಕ್ಸ್ಟ್ ವೈವಾಹಿಕ ಸ್ಥಿತಿ ಅಂತಿದೆ, ಇಲ್ಲಿ ನಾವು ಕ್ಲಿಕ್ ಮಾಡಿಕೊಂಡು ವಿವಾಹಿತ, ಅವಿವಾಹಿತ, ಇಲ್ಲೂ ಕೂಡ ಸಾಕಷ್ಟು ಆಪ್ಷನ್ಗಳನ್ನು ನೋಡ್ಬೋದು. ಅವ್ರಿಗೆ ಸಂಬಂಧಪಟ್ಟಂಥ ಒಂದು ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಆದ ಸಮಯದಲ್ಲಿ ವಯಸ್ಸು ಅಂತೇಳಿದೆ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ನೀವು ಟೈಪ್ ಮಾಡಿ. ಓಕೆ, ಯಾವ ವಯಸ್ಸಿಗೆ ಅವರು ವಿವಾಹ ಆಗಿದ್ದಾರೆ ಅಂತೇಳಿ. ಓಕೆ, ನೆಕ್ಸ್ಟ್ ಮುಂದೆ ಅಂತಿದೆಯಲ್ಲ, ಈ ಒಂದು ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳೋಣ. ಓಕೆ, ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು ಏನೆಲ್ಲ ಪ್ರಶ್ನೆಗಳು ಬರ್ತದೆ ಅಂತೇಳಿ. ಕ್ವಶನ್ ನಂಬರ್ ಹದಿನಾರರಲ್ಲಿ ನೀವು ವಿಶೇಷ ಚೇತನರೇ ಅಂತೇಳಿ ಇದೆ. ಇಲ್ಲಿ ವಿಶೇಷ ಚೇತನರಾಗಿದ್ದಲ್ಲಿ ಮಾತ್ರ ನೀವು ಎಸ್ ಅಂತೇಳಿ ಕ್ಲಿಕ್ ಮಾಡ್ತೀರಾ. ಆಗ ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಬರ್ತಾ ಹೋಗ್ತದೆ. ಯು ಡಿ ಐ ಡಿ ನಂಬರನ್ನು ನೀವು ಪಡ್ಕೊಂಡಿದ್ದೀರಾ ಅಂತೇಳಿ ಇದೆ. ಇಲ್ಲಿ U D I D number ಇದ್ದರೆ ನೀವು ಎಸ್ ಅಂತೇಳಿ ಕ್ಲಿಕ್ ಮಾಡಿ, ಇಲ್ಲ ಅಂದರೆ ನೋ ಅಂತೇಳಿ ಕ್ಲಿಕ್ ಮಾಡಿ. ಓಕೆ, ಎಸ್ ಅಂತೇಳಿ ಕ್ಲಿಕ್ ಮಾಡಿದರೆ ಇಲ್ಲಿ ಯು ಡಿ ಐ ಡಿ ನಂಬರನ್ನು ಎಂಟ್ರಿ ಮಾಡಲಿಕ್ಕೆ ಒಂದು ಆಪ್ಷನ್ ಬರ್ತದೆ. ಅಲ್ಲಿ ನಾವು ಟೈಪ್ ಮಾಡಿ ಯು ಡಿ ಐ ಡಿ ನಂಬರ್ನ ಎಂಟ್ರಿ ಮಾಡಬೇಕು. Okay, U D I D number ಇಲ್ಲ ಅಂದರೆ ನೀವು ಇಲ್ಲಿ ಕ್ಲಿಕ್ ಮಾಡಿಕೊಂಡು ಇಲ್ಲ ಅಂತೇಳಿ ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಾವು ನೋಡ್ಬೋದು ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಡಾಕ್ಯುಮೆಂಟನ್ನು.
U D I D number ಇಲ್ಲ ಅಂದರೆ ಅವರಿಗೆ ವಿಶೇಷ ಚೇತನರಿಗೆ ಸಂಬಂಧಪಟ್ಟಂಥ ಒಂದು ಸರ್ಟಿಫಿಕೇಟನ್ನು ಕೊಟ್ಟಿದ್ದರೆ ಆ ಒಂದು ಸರ್ಟಿಫಿಕೇಟನ್ನು ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗ್ತದೆ. ಓಕೆ, ಆ ಸರ್ಟಿಫಿಕೇಟ್ ಇದ್ದಲ್ಲಿ ನೀವು ಕ್ಲಿಕ್ ಮಾಡಿ ಆ ಒಂದು ಸರ್ಟಿಫಿಕೇಟ್ನ ಫೋಟೋ ತೆಗೆದು ನೀವು ಅಪ್ಲೋಡ್ ಮಾಡಬೇಕಾಗ್ತದೆ. ಸರ್ಟಿಫಿಕೇಟ್ ಇಲ್ಲ ಅಂತೇಳಿದ್ರೆ ಇಲ್ಲ ಅಂತೇಳಿ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಯಾವ ವಿಧದ ಒಂದು ವಿಕಲತೆ ಇದೆ ಅಂತೇಳಿ ನಾವು ಎಂಟ್ರಿ ಮಾಡಬೇಕಾಗ್ತದೆ. ಇಲ್ಲಿ ಲಿಸ್ಟಲ್ಲಿ ನಾವು ನೋಡ್ಬೋದು, ದೃಷ್ಟಿ ವಿಕಲತೆನ, ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಅಂಧತ್ವ ಇದೆಯಾ, ಪ್ರತಿಯೊಂದು ಆಪ್ಷನ್ಗಳಿದೆ. ನೀವು ಸಂಬಂಧಪಟ್ಟಂಥ ಆಪ್ಷನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗ್ತದೆ. ಇದಿಷ್ಟು ಕೂಡ ವಿಕಲಚೇತನರಿದ್ದರೆ ಮಾತ್ರ ಅವರಿಗೆ ನಾವು ನಿಖರವಾಗಿ ಈ ರೀತಿಯ ಒಂದು ಮಾಹಿತಿಯನ್ನು ಎಂಟ್ರಿ ಮಾಡಬೇಕಾಗ್ತದೆ. ಹಾಗೆಯೇ ದಿನನಿತ್ಯದ ಚಟುವಟಿಕೆಗಳನ್ನು ನಡೆಸೋದಕ್ಕೆ ನಿಮಗೆ ಆರೈಕೆದಾರರು ಇದ್ದಾರಾ ಅಂತೇಳಿ ಇದ್ದರೆ ನೀವು ಎಸ್ ಅಂತೇಳಿ ಕ್ಲಿಕ್ ಮಾಡಿ. ಯಾರು ನಿಮಗೆ ಆರೈಕೆ ಮಾಡ್ತಾ ಇದ್ದಾರೆ ಅಂತೇಳಿ, ಕುಟುಂಬದ ಸದಸ್ಯರೇ ಅಥವಾ ನೀವೇನಾದರೂ ಪೇಯ್ಡು ಇವರನ್ನು ಬಳಸ್ಕೊಳ್ತಾ ಇದ್ದೀರಾ ಅಂತೇಳಿ ಇದಕ್ಕೆ ಸಂಬಂಧಪಟ್ಟಂತೆ ನೀವು ಆಪ್ಷನನ್ನು ಎಂಟ್ರಿ ಮಾಡಬೇಕಾಗ್ತದೆ. ಓಕೆ, ನೆಕ್ಸ್ಟು ವಿಕಲಚೇತನಿಗೆ ಸಂಬಂಧಪಟ್ಟಂತೆ ಏನಾದರೂ ಸಲಕರಣೆಗಳು ನಿಮ್ಮ ಹತ್ರ ಇದ್ದಾವ ಅಂತೇಳಿ ಕ್ಲಿಕ್ ಮಾಡಿಕೊಂಡು ಏನೆಲ್ಲ ಸಲಕರಣೆಗಳಿದ್ದಾವೆ ಅಂತೇಳಿ ನಾವು ಇಲ್ಲಿ ಎಂಟ್ರಿ ಮಾಡಬೇಕಾಗ್ತದೆ. ಓಕೆ, ಸಾಕಷ್ಟು ಆಪ್ಷನ್ಗಳಿದೆ. ಇಲ್ಲಿ ಏನೆಲ್ಲ ನೀವು ಪಡ್ಕೊಂಡಿದ್ದೀರಾ ಅಂತೇಳಿ ನೀವು ಎಂಟ್ರಿಯನ್ನು ಮಾಡಬೇಕಾಗ್ತದೆ. ವೀಲ್ ಚೇರ್ ಇದೆ, ಈ ರೀತಿ ಅದರಲ್ಲಿ ಏನಾದರೂ ಇದ್ದರೆ ನೀವು ಇಷ್ಟು ಮಾಹಿತಿಯನ್ನು ನೀವು ವಿಕಲಚೇತನರಿದ್ದರೆ ನೀವು ಎಂಟ್ರಿ ಮಾಡಬೇಕಾಗ್ತದೆ. ವಿಕಲಚೇತನ ಇಲ್ಲ ಅಂತ ಹೇಳಿದರೆ ಇಲ್ಲಿ ನಾವು ನೋಡ್ಬೋದು, ನೀವು ವಿಕಲಚೇತನರೇ ಅಂತಿದೆಯಲ್ಲ, ಇಲ್ಲಿ ನೋ ಅಂತೇಳಿ ಕ್ಲಿಕ್ ಮಾಡಿದರೆ ಇವಿಷ್ಟು ಪ್ರಶ್ನೆಗಳು ಕೂಡ ಬರೋದಿಲ್ಲ. ನೆಕ್ಸ್ಟ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ಇಪ್ಪತ್ತನೇ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ನೋಡ್ಬೋದು. ವಿದ್ಯಾಭ್ಯಾಸದ ವಿವರಗಳು ಅಂತೇಳಿದೆ. ಗರಿಷ್ಠ ಎಲ್ಲಿವರೆಗೂ ವಿದ್ಯಾಭ್ಯಾಸ ಮಾಡಿದಿರ ಅಂತೇಳಿ ಇಲ್ಲಿ ಸಂಬಂಧಪಟ್ಟಂತೆ ನೋಡ್ಬೋದು. ಅನಕ್ಷರಸ್ಥ ಅಂತಿದೆ. ಓಕೆ, ಪ್ರಾಥಮಿಕ ಶಿಕ್ಷಣ, S S L C, degree, ಈ ರೀತಿ ಸಾಕಷ್ಟು ಆಪ್ಷನ್ಗಳಿದೆ. ನೀವು ಸಂಬಂಧಪಟ್ಟಂಥ ಆಪ್ಷನನ್ನು ನೋಡಿಕೊಂಡು ನೀವು ಎಂಟ್ರಿ ಮಾಡಿ. ಓಕೆ, ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡೋಣ. ನೆಕ್ಸ್ಟ್ ನೋಡ್ಬೋದು ನಾವಿಲ್ಲಿ ಮೀಸಲಾತಿ ನೀತಿಯಿಂದ ನೀವು ಏನೆಲ್ಲ ಸೌಲಭ್ಯವನ್ನು ಪಡ್ಕೊಂಡಿದ್ದೀರಾ ಅಂತೇಳಿ ನಾವಿಲ್ಲಿ ನೋಡ್ಬೋದು. ವಸತಿ ಶಾಲೆ, ಹಾಸ್ಟೆಲ್ ಸೌಲಭ್ಯ, ಈ ರೀತಿ ಸಂಬಂಧಪಟ್ಟಂತೆ ನೀವು ಏನೆಲ್ಲ ಸೌಲಭ್ಯಗಳನ್ನು ಪಡ್ಕೊಂಡಿದ್ರೋ ಆ ಪಡ್ಕೊಂಡಿದ್ರೆ ನೀವು ಇಲ್ಲಿ ಎಂಟ್ರಿ ಮಾಡಬೇಕು. ಓಕೆ, ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು ಸ್ನೇಹಿತರೆ. ನಂತರ ನೀವು ಭಾರತದ ಸಂವಿಧಾನ ನೂರ ಎಪ್ಪತ್ತು ಸೌಲಭ್ಯವನ್ನು ಪಡೆದಿದ್ದೀರಾ ಅಂತೇಳಿ ನೀವು ಎಂಟ್ರಿ ಮಾಡಬೇಕು. ಪಡೆದಿದ್ದರೆ ನೀವು ಎಸ್ ಅಂತೇಳಿ ಕ್ಲಿಕ್ ಮಾಡಿ, ಇಲ್ಲಾಂದರೆ ನೋ ಅಂತೇಳಿ ಕ್ಲಿಕ್ ಮಾಡಿ. ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಂತರ ಉದ್ಯೋಗದ ವಿವರಗಳು ಅಂತೇಳಿ ಬರ್ತದೆ. ನೀವು ಹಾಲಿ ಕೆಲಸ ಮಾಡುತ್ತಿದ್ದೀರಾ ಅಂತೇಳಿದೆ, ನೀವು ಎಸ್ ಅಂತೇಳಿ ಕ್ಲಿಕ್ ಮಾಡಿ. ಹೌದು ಎಂದಾದಲ್ಲಿ ಯಾವ ಒಂದು ಉದ್ಯೋಗವನ್ನು ಮಾಡ್ತಾ ಇದ್ದೀರಾ ಅಂತೇಳಿ ನೀವು ಸಂಬಂಧಪಟ್ಟಂಥ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟು ಇದು ಕೇಂದ್ರ ಸರ್ಕಾರನ, ರಾಜ್ಯ ಸರ್ಕಾರನ, ಓಕೆ, ಸಂಬಂಧಪಟ್ಟಂಥ ಆಪ್ಷನ್ಗಳನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಯಾವ ಒಂದು ಗ್ರೂಪ್ ಅಂತೇಳಿ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ.
ಓಕೆ, ನೆಕ್ಸ್ಟ್ ನಿಮ್ಮ ಕುಟುಂಬದ ಕುಲ ಕಸುಬು ಯಾವುದು ಅಂತೇಳಿ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನೀವು ಆ ಒಂದು ಕುಲ ಕಸುಬನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು ನಿಮ್ಮ ಕುಲ ನಿಮ್ಮ ಕುಲ ಕಸುಬು ಮುಂದುವರೆದಿದೆಯೇ ಅಂತೇಳಿದೆ. ಸಂಬಂಧಪಟ್ಟಂಥ ಆಪ್ಷನನ್ನು ನೀವು ಕ್ಲಿಕ್ ಮಾಡಿ, ಇದ್ದರೆ ಇದೆ ಅಂತೇಳಿ, ಇಲ್ಲಾಂದರೆ ಇಲ್ಲ ಅಂತೇಳಿ ಕ್ಲಿಕ್ ಮಾಡಿ. ನಿಮ್ಮ ಕುಲ ಕಸುಬಿನಿಂದ ಬಂದ ಕಾಯಿಲೆಗಳು ಅಂತೇಳಿದೆ. ಏನಾದರೂ ಇದ್ದರೆ ನೀವು ಅದಕ್ಕೆ ಸಂಬಂಧಪಟ್ಟಂತೆ ಎಂಟ್ರಿ ಮಾಡಿ. ಓಕೆ, ವೈಯಕ್ತಿಕ ವಾರ್ಷಿಕ ಆದಾಯ ಅಂತೇಳಿದೆ. ನೀವಿಲ್ಲಿ ಕ್ಲಿಕ್ ಮಾಡಿಕೊಂಡು ಸಂಬಂಧಪಟ್ಟಂಥ ಆಪ್ಷನ್ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನಂತರ ಆದಾಯ ತೆರಿಗೆ ಪಾವತಿದಾರರೇ ಅಂತೇಳಿ ಇದೆ. ಇದ್ದರೆ ನೀವು ಎಸ್ ಅಂತೇಳಿ ಕ್ಲಿಕ್ ಮಾಡಿ, ಇಲ್ಲಾಂದರೆ ನೋ ಅಂತೇಳಿ ಕ್ಲಿಕ್ ಮಾಡಿ. ನೀವು ಬ್ಯಾಂಕ್ ಅಕೌಂಟನ್ನು ಹೊಂದಿದ್ದೀರಾ ಅಂತೇಳಿ ಇಲ್ಲಿ ಎಸ್ ಅಥವಾ ನೋ ಅಂತೇಳಿ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅಕೌಂಟನ್ನು ಹೊಂದಿದ್ದಲ್ಲಿ ನೀವು ಯಾವ ರೀತಿಯ ಒಂದು ಅಕೌಂಟನ್ನು ಹೊಂದಿದ್ದೀರಾ ಅಂತೇಳಿ ಇಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ ಇದೆ. ಓಕೆ, ಹಾಗೆಯೇ ಅಂಚೆ ಕಚೇರಿ ಇದೆ. ಸಂಬಂಧಪಟ್ಟಂಥ ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಆರೋಗ್ಯ ವಿಮೆಯನ್ನು ನೀವು ಮಾಡಿಸಿದರೆ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಎಂಟ್ರಿ ಮಾಡಿ. ಓಕೆ, ಸಂಬಂಧಪಟ್ಟಂತೆ. ನಂತರ ಇದು ನಲವತ್ತನೇ ಪ್ರಶ್ನೆ, ರಾಜಕೀಯ ಪ್ರಾತಿನಿಧ್ಯ ಅಂತೇಳಿ ಇದೆ. ನೀವು ಜನಪ್ರತಿನಿಧಿಗಳಾಗಿದ್ದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಎಂಟ್ರಿ ಮಾಡಬೇಕು. ಜನಪ್ರತಿ ಆಗಿರ್ತಕ್ಕಂಥವ್ರು ಇಲ್ಲಿ ಎಸ್ ಅಂತೇಳಿ ಕ್ಲಿಕ್ ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಬರ್ತದೆ. ಯಾವ ಒಂದು ಹುದ್ದೆಯನ್ನು ಇಲ್ಲಿ ನಿರ್ವಹಿಸಿದ್ದೀರಾ ಅಂತೇಳಿ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ. ಓಕೆ, ಸಂಬಂಧಪಟ್ಟಂತೆ ನೀವು ಎಂಟ್ರಿಯನ್ನು ಮಾಡಬೇಕಾಗ್ತದೆ ಮಾಹಿತಿಯನ್ನು. ಓಕೆ, ನೆಕ್ಸ್ಟು ಇಲ್ಲ ಅಂದರೆ ನೀವು ನೋ ಅಂತೇಳಿ ಕ್ಲಿಕ್ ಮಾಡಿ. ಓಕೆ, ಜನಪ್ರತಿನಿಧಿ ಆಗಿರೋರಿಗೆ ಮಾತ್ರ ಈ ಒಂದು ಪ್ರಶ್ನೆ ಬರ್ತದೆ. ಇಲ್ಲ ಅಂತೇಳಿ ಕ್ಲಿಕ್ ಮಾಡಿದರೆ ಆ ಒಂದು ಮಾಹಿತಿ ಎಂಟ್ರಿ ಮಾಡ್ತಕ್ಕಂಥ ಅಗತ್ಯತೆ ಬರೋದಿಲ್ಲ. ನಿಗಮ ಮಂಡಳಿಗೆ ಸಂಬಂಧಪಟ್ಟಂತೆ ನೀವೇನಾದರೂ ಪದಾಧಿಕಾರಿಗಳಾಗಿದ್ದೀರಾ ಅಂತೇಳಿ ಇಲ್ಲೂ ಕೂಡ ನೀವು ಕ್ಲಿಕ್ ಮಾಡಿಕೊಂಡು ಎಸ್ ಅಂತೇಳಿ ಕ್ಲಿಕ್ ಮಾಡಿದರೆ ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ನಾವು ಎಂಟ್ರಿ ಮಾಡಬೇಕಾಗ್ತದೆ. ನೋ ಅಂತೇಳಿ ಕ್ಲಿಕ್ ಮಾಡಿ. ಒಟ್ಟು ನಲವತ್ತು ಪ್ರಶ್ನೆಗಳು ಕೂಡ ಇಂಡಿವಿಜುವಲ್ ಆಗಿ ಪ್ರತಿಯೊಬ್ಬ ಸದಸ್ಯರಿಗೂ ಕೂಡ ನಾವು ಎಂಟ್ರಿ ಮಾಡಬೇಕಾಗ್ತದೆ. ಇವೆಲ್ಲ ಪ್ರಶ್ನೆಗಳಿಗೂ ಕೂಡ ನೀವು ಮಾಹಿತಿಯನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ ನಮ್ಮ ಒಂದು ಮಾಹಿತಿ ಸಬ್ಮಿಟ್ ಆಗ್ತದೆ. ನಾವಿಲ್ಲಿ ನೋಡ್ಬೋದು, ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ ನಾವಿಲ್ಲಿ ನೋಡ್ಬೋದು ಆ ಒಂದು ವ್ಯಕ್ತಿಯ ಹೆಸರಿನ ಮುಂದೆ ಪೂರ್ಣಗೊಂಡಿದೆ ಅಂತೇಳಿ ಬರ್ತದೆ, ಕಂಪ್ಲೀಟೆಡ್ ಅಂತೇಳಿ. ಸ್ನೇಹಿತರೆ, ನಾವಿಲ್ಲಿ ನೋಡ್ಬೋದು ಕುಟುಂಬದ ಮುಖ್ಯಸ್ಥರ ಮಾಹಿತಿಯನ್ನು ನಾವು ನಲವತ್ತು ಪ್ರಶ್ನೆಗಳಿಗೂ ಕೂಡ ಆನ್ಸರ್ನ ಮಾಡಿದ್ದೇವೆ. ಈ ರೀತಿ ನಾವು ಒಬ್ಬ ಸದಸ್ಯರ ಮಾಹಿತಿಯನ್ನು ನಾವು ಕಂಪ್ಲೀಟ್ ಮಾಡಿದ್ದೇವೆ. ಇದೇ ರೀತಿ ಆ ಕುಟುಂಬದಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರನ್ನು ಕೂಡ ನಾವು ಆ ಒಂದು ಹೆಸರನ್ನು ಕ್ಲಿಕ್ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ನಲವತ್ತು ಪ್ರಶ್ನೆಗಳಿಗೂ ಕೂಡ ನಾವು ಮಾಹಿತಿಯನ್ನು ಎಂಟ್ರಿ ಮಾಡಬೇಕಾಗ್ತದೆ. ಓಕೆ, ನೆಕ್ಸ್ಟ್ ಆ ನಂತರ ನಾವಿಲ್ಲಿ ನೋಡ್ಬೋದು ಕುಟುಂಬದ ಮಾಹಿತಿ ಅಂತೇಳಿ ಬರ್ತದೆ. ಇಡೀ ಫ್ಯಾಮಿಲಿಗೆ ಸಂಬಂಧಪಟ್ಟಂತೆ ಇಪ್ಪತ್ತು ಪ್ರಶ್ನೆಗಳು ಬರ್ತದೆ. ಅದರಲ್ಲಿ ಏನೆಲ್ಲ ಪ್ರಶ್ನೆಗಳು ಬರ್ತದೆ, ಅದನ್ನು ಹೇಗೆ ಎಂಟ್ರಿ ಮಾಡೋದು ಅಂತೇಳಿ ನೋಡೋದಾದರೆ ಇಲ್ಲಿ ಕುಟುಂಬದ ಮಾಹಿತಿ ಅಂತಿದೆಯಲ್ಲ, ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನಾವಿಲ್ಲಿ ನೋಡ್ಬೋದು ನಲವತ್ತೊಂದರಿಂದ ಈ ಒಂದು ಪ್ರಶ್ನೆಗಳು ಪ್ರಾರಂಭ ಆಗ್ತದೆ. ಕುಟುಂಬ ಕುಟುಂಬವು ಹೊಂದಿರುವ ಒಟ್ಟು ಕೃಷಿ ಜಮೀನು ಅಂತೇಳಿದೆ, ಎಲ್ಲ ಸದಸ್ಯರಿಗೆ ಸಂಬಂಧಪಟ್ಟಂತೆ. ಇದರಲ್ಲಿ ನಾವು ನೋಡ್ಬೋದು ಜಮೀನು ಇದೆಯಾ ಅಂತೇಳಿದೆ. ಇದ್ದರೆ ನೀವು ಹೌದು ಅಂತೇಳಿ ಕ್ಲಿಕ್ ಮಾಡಿ, ಇಲ್ಲ ಅಂದರೆ ಇಲ್ಲ ಅಂತೇಳಿ ಕ್ಲಿಕ್ ಮಾಡಿ. ಇದೆ ಅಂತೇಳಿ ಕ್ಲಿಕ್ ಮಾಡಿದರೆ ಇಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ನೋಡ್ಬೋದು. ಜಮೀನಿನ ವಿಧ ಅಂತೇಳಿದೆ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ಸಂಬಂಧಪಟ್ಟಂಥ ಆಪ್ಷನ್ನ ನೀವು ಎಂಟ್ರಿ ಮಾಡಬೇಕಾಗ್ತದೆ. ಖುಷ್ಕಿ, ತರಿ, ಬಾಗಾಯಿತು ಸಂಬಂಧಪಟ್ಟಂಥ ಆಪ್ಷನ್ನ ನೀವು ಎಂಟ್ರಿ ಮಾಡಿ. ಓಕೆ, ನೆಕ್ಸ್ಟ್ ನೀರಾವರಿಯ ಮೂಲ ಅಂತೇಳಿದೆ, ನೀರಾವರಿಯನ್ನು ನೀವು ವ್ಯವಸ್ಥೆಯನ್ನು ಮಾಡಿದ್ರೆ ನೀವು. ಹಾಗೆಯೇ ನೆಕ್ಸ್ಟ್ ಸ್ವಾಧೀನತೆಯ ರೀತಿ ಅಂತೇಳಿದೆ, ಇದನ್ನು ಕ್ಲಿಕ್ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ನೀವು ಪಿತ್ರಾರ್ಜಿತವಾಗಿ ಬಂದಿದೆಯಾ, ಹೇಗೆ ಬಂದಿದೆ ಅಂತೇಳಿ ನೀವು ಎಂಟ್ರಿ ಮಾಡಬೇಕಾಗ್ತದೆ. ಓಕೆ, ನೆಕ್ಸ್ಟ್ ಒಟ್ಟು ವಿಸ್ತೀರ್ಣ ಎಷ್ಟು ನಿಮ್ಮದು ಜಮೀನಿದೆ ಅಂತೇಳಿ ಇಲ್ಲಿ ಕ್ಲಿಕ್ ಮಾಡಿಕೊಂಡು ಎಕರೆ ಮತ್ತು ಗುಂಟೆ ಅಂತೇಳಿ ಯಾವುದ್ರಲ್ಲಿ ನೀವು ಎಂಟ್ರಿ ಮಾಡ್ತಿದ್ದೀರಾ ಅಂತೇಳಿ ಕ್ಲಿಕ್ ಮಾಡಿಕೊಂಡು ಅಲ್ಲಿ ನಾವು ಎಕರೆಯನ್ನು ಇಲ್ಲಿ ನಾವು ಎಂಟ್ರಿ ಮಾಡಬೇಕು, ಇಲ್ಲಿ ಟೈಪ್ ಮಾಡಿ. ನೆಕ್ಸ್ಟ್ ಗುಂಟೆಯನ್ನು ಇಲ್ಲಿ ಟೈಪ್ ಮಾಡಿ ಎಂಟ್ರಿ ಮಾಡಬೇಕು. ಓಕೆ, ನೆಕ್ಸ್ಟ್ ನೀರಾವರಿಯ ಮೂಲ ಅಂತೇಳಿದೆ, ನೀರಾವರಿ ಇದ್ದರೆ ನೀವು ಸೌಲಭ್ಯ, ಮಳೆ ಆಶ್ರಿತ ಇದೆಯಾ, ಕೆರೆ ಇದೆಯಾ, ಯಾವುದು ಅಂತೇಳಿ ನೀವು ಸಂಬಂಧಪಟ್ಟಂತೆ ಆಪ್ಷನ್ನ ನೀವು ಎಂಟ್ರಿ ಮಾಡಬೇಕಾಗ್ತದೆ. ಓಕೆ, ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು ಕುಟುಂಬವು ಪಡೆದ ಸಾಲ ಅಂತೇಳಿದೆ. ನಲವತ್ತೆರಡನೇ ಪ್ರಶ್ನೆ, ನೀವು ಸಾಲವನ್ನು ಪಡೆದಿದ್ದರೆ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಎಂಟ್ರಿ ಮಾಡಬೇಕಾಗ್ತದೆ. ಇಲ್ಲಿ ಕ್ಲಿಕ್ ಮಾಡಿಕೊಂಡು ಯಾವ ಉದ್ದೇಶಕ್ಕೋಸ್ಕರ ನೀವು ಸಾಲವನ್ನು ಮಾಡಿದಿರ ಅಂತೇಳಿ ನೀವು ಎಂಟ್ರಿ ಮಾಡಬೇಕು. ಏನೂ ಮಾಡಿಲ್ಲ ಅಂತೇಳಿದರೆ ಇಲ್ಲಿ ಕೊನೆ ಆಪ್ಷನ್ ಬರ್ತದೆ, ಅದಕ್ಕೆ ಸಂಬಂಧಪಟ್ಟಂತೆ ನೀವು ಎಂಟ್ರಿಯನ್ನು ಮಾಡಿ. ಓಕೆ, ನೆಕ್ಸ್ಟ್ ನಾವು ನೋಡ್ಬೋದು ಇಲ್ಲಿ ಸಾಲದ ಮೂಲ ಅಂತಿದೆ, ಅದಕ್ಕೂ ಕೂಡ ಸಂಬಂಧಪಟ್ಟಂತೆ ನೀವು ಬ್ಯಾಂಕಲ್ಲಿ ಸಾಲ ಮಾಡಿದ್ರ ಎಲ್ಲಿ ಅಂತೇಳಿ ನೀವು ಕ್ಲಿಕ್ ಮಾಡಿ ಎಂಟ್ರಿ ಮಾಡ್ಬೋದು. ಓಕೆ, ಇಲ್ಲ ಅಂದರೆ ಅನ್ವಯಿಸುವುದಿಲ್ಲ ಅಂತೇಳಿ ಲಾಸ್ಟಿಗೆ ಇರ್ತದೆ, ಅದನ್ನು ಎಂಟ್ರಿ ಮಾಡಿ. ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ಇಲ್ಲಿ ನಾವು ನೋಡ್ಬೋದು ನಲವತ್ತ್ನಾಲ್ಕನೆಯ ಒಂದು ಪ್ರಶ್ನೆ ಸ್ನೇಹಿತರೆ. ನಂತರ ನಾವು ನೋಡ್ಬೋದು ನಲವತ್ತ್ಮೂರನೇ ಒಂದು ಪ್ರಶ್ನೆ, ಜಾನುವಾರುಗಳು ಇದ್ದರೆ ನೀವು ಇಲ್ಲಿ ಎಂಟ್ರಿ ಮಾಡಬೇಕು. ಹಸು ಎಷ್ಟಿದೆ ಹಾಗೆ ಎತ್ತು ಎಷ್ಟಿದೆ ಅಂತೇಳಿ ಇಲ್ಲಿ ಕ್ಲಿಕ್ ಮಾಡಿಕೊಂಡು ಪ್ಲಸ್ ಮಾರ್ಕನ್ನು ಎಂಟ್ರಿ ಮಾಡ್ತಾ ಹೋದರೆ ಎಷ್ಟಿದೆ ಅಂತೇಳಿ ಆ ಒಂದು ಸಂಖ್ಯೆ ಬರ್ತದೆ, ಆ ಸಂಖ್ಯೆಗಳನ್ನು ನೀವು ಎಂಟ್ರಿ ಮಾಡಿ. ಸ್ನೇಹಿತರೆ, ನಿಮ್ಮ ಕುಟುಂಬದಲ್ಲಿ ಜಾನುವಾರುಗಳಿದ್ದಲ್ಲಿ ನೀವು ಇದಕ್ಕೆ ಸಂಬಂಧಪಟ್ಟಂತೆ ಸಂಖ್ಯೆಯನ್ನು ನೀವು ಎಂಟ್ರಿ ಮಾಡಬೇಕಾಗ್ತದೆ. ಹಸು ಉದಾಹರಣೆಯಾಗಿ ಇಲ್ಲಿ ಪ್ಲಸ್ ಮಾರ್ಕನ್ನು ಕ್ಲಿಕ್ ಮಾಡ್ತಾ ಹೋದರೆ ನಿಮ್ಮಲ್ಲಿ ಎಷ್ಟು ಹಸುಗಳಿದೆ, ಎತ್ತುಗಳಿದೆಯಾ, ಈ ರೀತಿ ನೀವು ಎಂಟ್ರಿ ಮಾಡಬೇಕಾಗ್ತದೆ. ಇಲ್ಲ ಅಂದರೆ ನೀವು ಝೀರೋವನ್ನೇ ಎಂಟ್ರಿ ಮಾಡ್ಬೋದು. ಓಕೆ, ನೆಕ್ಸ್ಟು ಕೃಷಿ ಸಂಬಂಧಿಸಿದ ಚಟುವಟಿಕೆಗಳು, ನೀವೇನೆಲ್ಲ ಚಟುವಟಿಕೆಗಳನ್ನು ಮಾಡ್ತೀರಾ ಅಂತೇಳಿ, ಹೈನುಗಾರಿಕೆ ಇದೆ, ಕೋಳಿ ಸಾಕಾಣಿಕೆ ಇದೆ, ಈ ರೀತಿ ಏನೆಲ್ಲ ಒಂದು ರೇಷ್ಮೆ ಕೃಷಿ ಇದೆ, ಮೀನುಗಾರಿಕೆ ಇದೆ, ಸಂಬಂಧಪಟ್ಟಂತೆ ಈ ರೀತಿ ಒಂದು ಚೆಕ್ ಬಾಕ್ಸನ್ನು ನೀವು ಕ್ಲಿಕ್ ಮಾಡಿ ಸೆಲೆಕ್ಟ್ ಮಾಡಬೇಕಾಗ್ತದೆ. ಹಾಗೆಯೇ ಕುಟುಂಬವು ಹೊಂದಿರುವ ಸ್ಥಿರಾಸ್ತಿ ಅಂತೇಳಿದೆ, ಏನೆಲ್ಲ ಸ್ಥಿರಾಸ್ತಿ ಇದೆ ಅಂತೇಳಿ ನೀವು ಎಂಟ್ರಿ ಮಾಡಬೇಕು. ವಾಸದ ಮನೆ ಇದೆ, ವಾಣಿಜ್ಯ ಕಟ್ಟಡ ಇದೆ, ಓಕೆ, ತೋಟದ ಮನೆ, ಈ ರೀತಿ ಏನೆಲ್ಲ ಇದೆಯೋ ಅವೆಲ್ಲಕ್ಕೂ ಕೂಡ ನೀವು ರೈಟ್ ಮಾರ್ಕನ್ನು ಹಾಕಿ. ಓಕೆ, ಇಲ್ಲಾಂದರೆ ಇತರೆ ಅಂತೇಳಿ ಟೈಪ್ ಮಾಡಿ ಅದಕ್ಕೆ ಸಂಬಂಧಪಟ್ಟಂಥ ಆಪ್ಷನನ್ನು ಎಂಟ್ರಿ ಮಾಡಿ. ಕುಟುಂಬವು ಹೊಂದಿರುವ ಚರಾಸ್ತಿ ಅಂತೇಳಿದೆ, ನಾವಿಲ್ಲಿ ನೋಡ್ಬೋದು. ಆ ಮನೆಯಲ್ಲಿ ಬೈಸಿಕಲ್ ಇದೆಯಾ, ಹಾಗೆಯೇ ಬೈಕ್ ಇದೆಯಾ, ಆಟೋ ಇದೆಯಾ, ಓಕೆ, ಕಾರ್ ಇದೆಯಾ, ಈ ರೀತಿ ನೀವು ಅದಕ್ಕೆ ಸಂಬಂಧಪಟ್ಟಂತೆ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು ನಲವತ್ತೇಳನೇ ಪ್ರಶ್ನೆ, ಕುಟುಂಬವು ಸರ್ಕಾರದಿಂದ ಪಡೆದಂಥ ಸೌಲಭ್ಯಗಳು ಅಂತೇಳಿದೆ. ಎಲ್ಲ ಸದಸ್ಯರಿಗೂ ಸಂಬಂಧಪಟ್ಟಂತೆ ಏನೆಲ್ಲ ಸೌಲಭ್ಯವನ್ನು ಪಡ್ಕೊಂಡಿದೆ ಅಂತೇಳಿ ನಾವಿಲ್ಲಿ ಎಂಟ್ರಿ ಮಾಡಬೇಕು. ಗಂಗಾ ಕಲ್ಯಾಣ ಇದೆ. ಓಕೆ, ಸಾಕಷ್ಟು ಮಾಹಿತಿಗಳಿದೆ, ಅದಕ್ಕೆ ಸಂಬಂಧಪಟ್ಟಂತೆ ನೀವು ಎಂಟ್ರಿ ಮಾಡಿ. ಹಾಗೆಯೇ ನೀವು ನೆಲೆಸಿರುವಂಥ ಸ್ಥಳ ಎಂತಹದು ಅಂತೇಳಿದೆ. ಇಲ್ಲಿ ನಾವು ಕ್ಲಿಕ್ ಮಾಡಿ ನೋಡ್ಬೋದು, ನಗರ ಪ್ರದೇಶ ಇದೆ, ಗ್ರಾಮೀಣ ಪ್ರದೇಶ ಇದೆ. ಓಕೆ, ನೀವು ಸಂಬಂಧಪಟ್ಟಂಥ ಆಪ್ಷನನ್ನು ನೀವೇ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು ಸ್ನೇಹಿತರೆ, ನಂತರ ವಾಸವಿರುವ ಮನೆಯ ವಿಧ ಅಂತೇಳಿದೆ. ಇಲ್ಲಿ ಕ್ಲಿಕ್ ಮಾಡಿಕೊಂಡು ಅದು ಸ್ವಂತ ಮನೆಯನ್ನ ಅಥವಾ ಪಕ್ಕಾ ಮನೆಯನ್ನ, ಅಪಾರ್ಟ್ಮೆಂಟಾ, ಕಚ್ಚಾ ಮನೆಯನ್ನ ಅಂತೇಳಿ ನೀವು ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಎಂಟ್ರಿ ಮಾಡಬೇಕಾಗ್ತದೆ. ಓಕೆ, ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು ಕುಡಿಯುವ ನೀರಿನ ಮೂಲ ಅಂತೇಳಿದೆ. ನೀವು ಕುಡಿಯುವ ನೀರನ್ನು ಎಲ್ಲಿಂದ ಪಡಿತೀರಾ ಅಂತೇಳಿ, ಸಾರ್ವಜನಿಕ ಬಾವಿ ಇದೆ. ಓಕೆ, ಸಂಬಂಧಪಟ್ಟಂಥ ಮಾಹಿತಿಯನ್ನು ನೀವು ಇಲ್ಲಿ ನೋಡ್ಬೋದು. ಓಕೆ, ಹಾಗೆಯೇ ಅಡುಗೆಗೆ ಬಳಸುವ ಪ್ರಮುಖ ಇಂಧನ ಅಂತೇಳಿದೆ. ನೀವಿಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಯಾವುದನ್ನು ಗ್ಯಾಸ್ ಬಳಸ್ತೀರಾ, ವಿದ್ಯುತ್ತನ್ನು ಬಳಸ್ತೀರಾ, ಏನನ್ನು ಬಳಸ್ತೀರಾ ಅಂತೇಳಿ ನೀವು ಎಂಟ್ರಿ ಮಾಡಿ. ನೆಕ್ಸ್ಟು ಹಾಲಿ ವಾಸವಿರುವ ಮನೆಯ ಮಾಲೀಕತ್ವದ ವಿವರ ಅಂತೇಳಿ ಇಲ್ಲಿ ನಾವು ನೋಡ್ಬೋದು. ಮನೆ ಸ್ವಂತದ್ದ, ಬಾಡಿಗೆದ ಸಂಬಂಧಪಟ್ಟಂತೆ ನೀವು ಆಪ್ಷನನ್ನು ಎಂಟ್ರಿ ಮಾಡಿ. ಹಾಗೆಯೇ ನೀವು ನಿವೇಶನವನ್ನು ಹೊಂದಿದ್ದೀರಾ, ಸೈಟನ್ನು ಹೊಂದಿದ್ದೀರಾ, ನೀವು ಎಸ್ ಅಂತೇಳಿ ಕ್ಲಿಕ್ ಮಾಡಿ. ಮತ್ತೆ ಪುನಃ ಅದಕ್ಕೆ ಸಂಬಂಧಪಟ್ಟಂತೆ ಎಂತಹ ನಿವೇಶನ ಇದೆ ಅಂತೇಳಿ ನೀವು ಕೂಡ ಎಂಟ್ರಿ ಮಾಡಬೇಕಾಗ್ತದೆ. ಓಕೆ, ನೆಕ್ಸ್ಟು ಶೌಚಾಲಯ ವ್ಯವಸ್ಥೆ ನಿಮ್ಮಲ್ಲಿ ಇದೆಯಾ ಅಂತೇಳಿ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಪ್ರಶ್ನೆಯನ್ನು ನಾವಿಲ್ಲಿ ನೋಡ್ಬೋದು, ಏನೆಲ್ಲ ಆಪ್ಷನ್ಗಳು ಬರ್ತದೆ ಅಂತೇಳಿ. ಮನೆಯ ಒಳಗಿದೆಯಾ, ಹೊರಗಿದೆಯಾ, ಓಕೆ, ಈ ರೀತಿ ನಾವು ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಎಂಟ್ರಿ ಮಾಡಬೇಕಾಗ್ತದೆ. ಹಾಗೆಯೇ ದೀಪದ ಮೂಲ ವಿದ್ಯುತ್ತಿಗೆ ಸಂಬಂಧಪಟ್ಟಂತೆ ನಾವಿಲ್ಲಿ ನೋಡ್ಬೋದು, ವಿದ್ಯುತ್ ಶಕ್ತಿನ ಅಥವಾ ಸೀಮೆ ಎಣ್ಣೆನ. ಓಕೆ, ಇದಕ್ಕೆ ಸಂಬಂಧಪಟ್ಟಂತೆ ನೀವು ಆಪ್ಷನನ್ನು ಎಂಟ್ರಿ ಮಾಡಿ. ಓಕೆ, ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು ಐವತ್ತಾರನೇ ಪ್ರಶ್ನೆ, ನಿಮ್ಮ ಪ್ರದೇಶದಲ್ಲಿ ಈ ಸೌಲಭ್ಯಗಳಿವೆ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ನಾವು ಕ್ಲಿಕ್ ಮಾಡಿಕೊಂಡು ನಮ್ಮ ಏರಿಯಾದಲ್ಲಿ ಈ ಒಂದು ಅಂತರ್ಜಾಲ ವ್ಯವಸ್ಥೆ ಇದೆಯಾ ಅಥವಾ ಬೇರೆ ಸಾರಿಗೆ ಸೌಲಭ್ಯ ಇದೆಯಾ, ಈ ರೀತಿ ನಾವು ಸಂಬಂಧಪಟ್ಟಂಥ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗ್ತದೆ. ಏನೆಲ್ಲ ಇದೆಯೋ ಅವೆಲ್ಲವನ್ನು ಕೂಡ ನಾವು ಸೆಲೆಕ್ಟ್ ಮಾಡ್ಕೋಬೋದು. ಓಕೆ, ನೆಕ್ಸ್ಟ್ ನಾವಿಲ್ಲಿ ನೋಡ್ಬೋದು ಮುಂದಿನ ಪ್ರಶ್ನೆ, ನೀವು ವಾಸಿಸುವ ಪ್ರದೇಶಗಳು ಪ್ರಾಕೃತಿಕ ವಿಕೋಪಗಳಿಗೆ ಸಂಭವಿಸುವಂತಹ ಪ್ರದೇಶಗಳಾಗಿದೆಯಾ ಅಂತೇಳಿ ಇದ್ದರೆ ಎಸ್ ಅಂತೇಳಿ, ಇಲ್ಲಾಂದರೆ ನೋ ಅಂತೇಳಿ ಕ್ಲಿಕ್ ಮಾಡಿ. ಅದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ಮಾಹಿತಿಯನ್ನು ಎಂಟ್ರಿ ಮಾಡಬೇಕಾಗ್ತದೆ. ನಿಮ್ಮ ಕುಟುಂಬದಲ್ಲಿ ಅನಿವಾಸಿ ಭಾರತೀಯರು ಇದ್ದಾರಾ ಅಂತೇಳಿ ಇದ್ದರೆ ನೀವು ಎಂಟ್ರಿ ಮಾಡಿ.
ಅದಕ್ಕೆ ಸಂಬಂಧಪಟ್ಟಂತೆ ಯಾವ ದೇಶದವರು ಅಂತೇಳಿ ಇಲ್ಲೆಲ್ಲ ಎಂಟ್ರಿ ಮಾಡಬೇಕಾಗ್ತದೆ. ಇಲ್ಲ ಅಂತೇಳಿ ಕ್ಲಿಕ್ ಮಾಡಿದ್ರೆ ಆ ಒಂದು ಮಾಹಿತಿಯನ್ನು ಎಂಟ್ರಿ ಮಾಡ್ತಕ್ಕಂಥ ಅಗತ್ಯತೆ ಬರೋದಿಲ್ಲ. ನಿಮ್ಮ ಕುಟುಂಬಕ್ಕೆ ಸಂಬಂಧಿಸಿದಂತೆ ಕೋರ್ಟ್ ವ್ಯಾಜ್ಯಗಳು, ಪ್ರಕರಣಗಳು ಏನಾದರೂ ಇದಾವ ಅಂತೇಳಿ ಇದ್ದರೆ ನೀವು ಎಂಟ್ರಿ ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಈ ಒಂದು ಪ್ರಶ್ನೆಗಳಿಗೆ ಆನ್ಸರ್ನ ಮಾಡಬೇಕಾಗ್ತದೆ. ಓಕೆ, ನೆಕ್ಸ್ಟು ನಿಮ್ಮ ಕುಟುಂಬ ಯಾವುದಾದರೂ ಕಾರಣದಿಂದ ನಿರ್ವಸಿತಗೊಂಡಿದೆಯೇ ಅಂತೇಳಿ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಇದ್ದರೆ ಎಂಟ್ರಿ ಮಾಡಿ. ಇಲ್ಲಿಗೆ ಅರುವತ್ತು ಪ್ರಶ್ನೆಗಳು ಆಯಿತು. ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು ಕುಟುಂಬದ ಮಾಹಿತಿ ಪೂರ್ಣಗೊಂಡಿದೆ ಅಂತೇಳಿ ಬರ್ತದೆ. ಈ ರೀತಿ ನೀವು ಸಮೀಕ್ಷೆಯನ್ನು ಕೈಗೊಳ್ಳಿ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. Thank you.